ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಶ್ರೀ ಗುರುಭ್ಯೋ ನಮಃ. ಪರ್ಯಾಯ ಶ್ರೀ ಪುತ್ತಿಗೆ ಮಠ ಶ್ರೀಕೃಷ್ಣ ಮಠದ ರಾಜಾಂಗಣದ ಭವ್ಯ ವೇದಿಕೆಯಲ್ಲಿ ನಿರಂತರ ಜ್ಞಾನಯಜ್ಞದ ನಿಮಿತ್ತ ಪರಮಪೂಜ್ಯ ಪುತ್ತಿಗೆ ಮಠದ ಕಿರಿಯ ಶ್ರೀಪಾದರಾದ ಶ್ರೀ ಶ್ರೀ ಸುಶ್ರೀಂದ್ರ ತೀರ್ಥ ಶ್ರೀಪಾದರು ಎರಡು ವರ್ಷಗಳ ಕಾಲ ಭಾಗವತದ ದಶಮಸ್ಕಂದದ ಚಿಂತನೆಯನ್ನು ನಡೆಸ್ತಾ ಬಂದಿದ್ದಾರೆ. ಆಗಮಿಸಿದ ಶ್ರೀಪಾದರಿಗೆ ಎಲ್ಲ ಶ್ರೋತೃಗಳ ಪರವಾಗಿ ನಮಸ್ಕಾರಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಪೂಜ್ಯರು ಉಪನ್ಯಾಸವನ್ನು ನಡೆಸಿಕೊಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಹನುಮನ್ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞಸ್ತೃತೀಯಸ್ತು ಭಗವತ್ಕಾರ್ಯಸಾಧಕಃ. ತಪೋ ವಿದ್ಯಾ ವಿರಕ್ತ್ಯಾ ಸದ್ಗುಣೌಘಾಕರಾನಹಂ ವಾದಿರಾಜ ಗುರೂನ್ ವಂದೇ ಹಯಗ್ರೀವಪದಾಶ್ರಯ. ಶ್ರೀ ಗುರುಭ್ಯೋ ನಮಃ. ಜನ್ಮಾದ್ಯಸ್ಯ ಯತೋನ್ವಯಾದಿತರತಶ್ಚಾರ್ತೇಷ್ವಭಿಜ್ಞಸ್ವರಾಟ್ ತೇನೇ ತೇನೇ ಮೃದಾಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿ ಮೃದಾಯ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಕಾಳಿಯ ಮರ್ದನದ ಸನ್ನಿವೇಶವನ್ನು ಕೃಷ್ಣ ಯಾವ ರೀತಿಯಾಗಿ ಕಾಳಿಯನ ಮದವನ್ನು ನೀಗಿಸಿದ, ವಿಶೇಷವಾದಂಥ ಅನುಗ್ರಹವನ್ನು ನಾಗಪತ್ನಿಯರು ಭಗವಂತನನ್ನು ಸ್ತೋತ್ರ ಮಾಡಿ ಪತಿಭಿಕ್ಷೆಯನ್ನು ಬೇಡಿದಾಗ ಅನುಗ್ರಹಿಸಿದ. ತದನಂತರದಲ್ಲಿ ಕಾಳಿಯನು ಕೂಡ ಸ್ವಭಾವತಃ ತಮೋ ಯೋಗ್ಯ ಜೀವಿಗಳಂದರೆ ಸರ್ಪ ಸ್ವಭಾವ ಕೋಪಿಷ್ಠರು ಮತ್ತು ತಮೋ ತಮೋಯೋಗ್ಯ ಸ್ವಭಾವದವರಾದದ್ರಿಂದ ಅದು ಸ್ವಭಾವವು ಕೂಡ ನಿನ್ನದೇ ಕಾರಣದಿಂದ ಎಲ್ಲವೂ ಕೂಡ ನಡೆಯುವಂಥದ್ದಾದದ್ರಿಂದ ನೀನು ನಮ್ಮ ನಿಗ್ರಹವನ್ನು ಅಥವಾ ಅನುಗ್ರಹವನ್ನು ನೀನೇ ಮಾಡಬೇಕು ಅಂತ ಹೇಳಿ ಕಾಳಿಯ ಕೇಳಿಕೊಂಡಾಗ ಭವಾನ್ ಹಿ ಕಾರಣಂ ತತ್ರ ಸರ್ವಜ್ಞ ಜಗದೀಶ್ವರ ಅನುಗ್ರಹಂ ನಿಗ್ರಹಂ ವಾ ಮನ್ಯಸೆ ತದ್ವಿಧೇಹಿನಃ ಅಂಥೇಳಿ ಈ ರೀತಿಯಾಗಿ ನೀನೇ ಸ್ವಭಾವ ಸಿದ್ಧವಾದಂತಹ ಕೋಪವನ್ನು ನಾವು ಬಿಡಬೇಕು ಅಂತ ಹೇಳಿ ಆದರೆ ನೀನು ಮೂಲ ಅದಕ್ಕೆ ಸ್ವಭಾವ ಪ್ರವೃತ್ತಿಯನ್ನು ನೀನು ಮಾಡೋದ್ರಿಂದ ಅದಕ್ಕೆ ಮೂಲ ಕಾರಣ ನೀನೇ ಆಗಿದ್ದಿ. ಆದದ್ರಿಂದ ನೀನೇ ಅನುಗ್ರಹವನ್ನು ಮಾಡಬೇಕು ಅಥವಾ ಅದರ ನಿಗ್ರಹವನ್ನು ನೀನು ಯಾವ ರೀತಿಯಾಗಿ ಬಯಸ್ತೀಯೋ ಆ ರೀತಿಯಾಗಿ ನಮಗೆ ನೀನೇ ಮಾಡಬೇಕು ಅಂತ ಹೇಳಿ ಅಹಂಕಾರ ತ್ಯಾಗ ಮಾಡಿದಂತಹ ಕಾಳಿಯ ಕೃಷ್ಣನಲ್ಲಿ ಪ್ರಾರ್ಥನೆಯನ್ನು ಮಾಡಿದಾಗ ಮುಂದೆ ಕೃಷ್ಣ ಏನು ಮಾಡಬೇಕು ಅಂತ ಹೇಳಿ ಕಾಳಿಯನಿಗೆ ಆದೇಶವನ್ನು ಮಾಡ್ತಾ ಇದ್ದಾನೆ. ಇತ್ಯಾಕರ್ಣ್ಯ ವಚಃ ಪ್ರಾಹ ಭಗವಾನ್ ಕಾರ್ಯಮಾನುಷಃ. ಶ್ರೀ ಭಗವಾನ್ ನಾತ್ರ ಸ್ಥೇಯಂ ತ್ವಯಾ ಸರ್ಪ ಸಮುದ್ರಂ ಯಾಹಿ ಮಾಚಿರಂ ಸಜ್ಞಾತ್ಯ ಪತ್ಯರಾ ಪತ್ಯದಾರಾಢ್ಯೋ ಗೋನೃಭಿಃ ಭುಜ್ಯತೆ ನದಿ ಯ ಏತತ್ ಸಂಸ್ಮರೇನ್ ಮೃತ್ಯಸ್ತುಭ್ಯಂ ಮದನುಶಾಸನಂ ಕೀರ್ತಯನ್ನುಭಯೋ ಸಂಧ್ಯೋರ್ನ ಯುಷ್ಮದ್ಭಯಾ ಯುಷ್ಮದ್ ಭಯಮಾಪ್ನುಯಾತ್ ಅಂಥೇಳಿ ಈ ರೀತಿಯಾಗಿ ಯಮುನೆಯನ್ನು ನೀನು ಬಿಟ್ಟು ಹೋಗಬೇಕು ಅಂತ ಹೇಳುವಂತಹ ಆದೇಶವನ್ನು ಕೃಷ್ಣ ಮಾಡ್ತಾ ಇದ್ದಾನೆ. ಈ ರೀತಿಯಾಗಿ ಸರ್ಪ ಕಾಳಿಯನಿಗೆ ಮತ್ತು ಎಲ್ಲ ಅವನ ಕುಟುಂಬ ಕುಟುಂಬ ಕುಟುಂಬಸ್ಥರಿಗೆ ಆದೇಶವನ್ನು ಮಾಡ್ತಾ ಇದ್ದ. ನೀನು ಇಲ್ಲಿ ಇರಬಾರ್ದು ಅಂತ ಹೇಳುವಂಥ ಆದೇಶವನ್ನು ಮಾಡಿ ಎಲ್ಲಿ ಹೋಗುವುದು? ಹಾಗಾದರೆ ಸಮುದ್ರಕ್ಕೆ ನೀನು ಹೋಗಬೇಕು ಅಂತ ಹೇಳಿ ನಿನ್ನ ಬಂಧು ಮಿತ್ರರು ಮಕ್ಕಳು ಹೆಂಡಂದಿರೊಡನೆ ನೀನೆಲ್ಲ ಇಲ್ಲಿಂದ ಹೊರಟು ಹೋಗು ಅಂತ ಹೇಳಿ ಆದೇಶವನ್ನು ಮಾಡಿ ಯಾಕಾಗಿ ಹೋಗಿ ಬಿಟ್ಟು ಹೋಗಬೇಕು ಅಂತ ಹೇಳಿದರೆ, ಇದು ಗೋವು ಮತ್ತು ಮನುಷ್ಯರಿಗೆ ಈ ನದಿ ಸೇವ್ಯವಾಗಬೇಕು, ಇದನ್ನು ಅವರೆಲ್ಲರೂ ಕೂಡ ಸೇವಿಸುವಂತಾಗಬೇಕು, ಅವರೆಲ್ಲರೂ ಕೂಡ ಅದನ್ನು ಸೇವಿಸಬೇಕು ಅಂತ ಹೇಳಿದರೆ ವಿಷ ಭರಿತರಾದಂತಹ ನೀವು ಇಲ್ಲಿ ವಾಸ ಮಾಡಬಾರ್ದು ಅಂತೇಳಿ ಹೇಳ್ತಾ ನೀವು ಇಲ್ಲಿಂದ ಹೋಗಿ, ನಾನು ಈ ರೀತಿಯಾಗಿ ನಿನಗೆ ಆಜ್ಞೆಯನ್ನು ಮಾಡಿದ್ದು. ಈ ರೀತಿಯಾಗಿ ಆ ಕಾಳಿಯ ಮರ್ದನದ ಕಥನವನ್ನು ಕೇಳಿದವರಿಗೆ ಬರುವಂತಹ ಪುಣ್ಯ ಅಥವಾ ಅದರಿಂದ ಆಗುವಂತಹ ಲಾಭವನ್ನು, ಅಂದರೆ ಎಷ್ಟು ಮಹತ್ವವಾದಂತಹ ಈ ಒಂದು ಘಟನೆ, ಅದನ್ನು ಕೃಷ್ಣ ಹೇಳ್ತಾ ಇದ್ದಾನೆ. ಇದನ್ನು ಯಾರು ಸಂಧ್ಯಾಕಾಲದಲ್ಲಿ ಈ ರೀತಿಯಾಗಿ ಆಜ್ಞೆಯನ್ನು ಕೃಷ್ಣ ಕಾಳಿಯನಿಗೆ ಮಾಡಿದ ಅಂತ ಹೇಳಿ ಯಾರು ಇದನ್ನು ಸ್ಮರಿಸ್ತಾರೋ ಅಥವಾ ಪಠಿಸ್ತಾರೋ ಅವನಿಗೆ ಸರ್ಪದಿಂದ ಪೀಡೆ ಉಂಟಾಗುವುದಿಲ್ಲ. ಯದ್ಯಪಿ ಕಾಳಿಯನ ಒಂದು ಪೀಡೆಯಿಂದ ಯಮುನೆಯನ್ನು ಮುಕ್ ಮೋಕ್ಷಗೊಳಿಸಿದ, ಮುಕ್ತಿಗೊಳಿಸಿದ. ಆದದ್ರಿಂದ ಅಂತಹ ಒಂದು ಯಾವ ರೀತಿಯಾಗಿ ಯಮುನೆ ವಿಷ ಪೂರಿತವಾದಂಥ ಯಮುನೆ ವಿಷರಹಿತ ಆಯಿತು ಅಂತ ಹೇಳುವಂತಹ ಈ ಒಂದು ಕಥೆಯನ್ನು ಕೇಳಿದವರಿಗೆ ವಿಷದಿಂದ ಸರ್ಪದಿಂದ ಯಾವುದೇ ರೀತಿಯಾದಂತಹ ಭಯ ಉಂಟಾಗುವುದಿಲ್ಲ. ಅಷ್ಟು ಮಹತ್ವ ಉಳ್ಳದ್ದಾಗಿದೆ ಈ ಕತೆ, ಇದು ಈ ಒಂದು ಸಂದರ್ಭ ಅಂತ ಹೇಳುವಂಥದ್ದನ್ನು ಶುಕರು ಪರೀಕ್ಷಿತ್ ರಾಜನಿಗೆ ತಿಳಿಸ್ತಾ ಇದ್ದಾರೆ. ಯೋಸ್ಮಿನ್ ಸ್ನಾತ್ವ ಮಮಾಕ್ರೀಡೆ ದೇವಾದೀಂಸ್ ತರ್ಪಯೇಜ್ಜಲೈ ಉಪೋಷ್ಯ ಮಾಂ ಸ್ಮರನ್ನರ್ಚೇತ್ ಸರ್ವಪಾಪೈ ಪ್ರಮುಚ್ಯತೆ. ನಾನು ಈ ರೀತಿಯಾಗಿ ಕ್ರೀಡೆಯಾಡಿರುವಂತಹ ಈ ಮಡುವಿನಲ್ಲಿ ಯಾರು ಸ್ನಾನ ಮಾಡ್ತಾರೋ, ದೇವಾದಿ ತರ್ಪಣವನ್ನು ನೀಡ್ತಾರೋ, ಉಪವಾಸವಿದ್ದು ನನ್ನನ್ನು ಸ್ಮರಿಸಿ ಆದ ಆರಾಧಿಸ್ತಾರೋ ಅವನು ಸರ್ವ ಪಾಪಗಳಿಂದ ಮುಕ್ತನಾಗ್ತಾನೆ ಅಂತ ಹೇಳಿ ಆ ಯಮುನೆಯ ಪಾವಿತ್ರ್ಯವನ್ನು ಕೂಡ ಯದ್ಯಪಿ ಭಗವಂತ ಯಮುನೆಗೆ ಹಾರಿದಾಗಲೇ ಯಮುನೆಗೆ ಮಹತ್ವ ಬಂತು, ಅದನ್ನು ಸ್ಪಷ್ಟವಾಗಿ ಭಗವಂತನೇ ತಿಳಿಸ್ತಾ ಇದ್ದಾನೆ. ಈ ರೀತಿಯಾಗಿ ಯಾರು ಅದರಲ್ಲಿ ತೀರ್ಥಸ್ನಾನವನ್ನು ಮಾಡ್ತಾರೋ ಅವರಿಗೆ ವಿಶೇಷವಾದಂತಹ ಪುಣ್ಯ ಲಭಿಸ್ತದೆ, ಎಲ್ಲ ಪಾಪದಿಂದಲೂ ಕೂಡ ಅವರು ಮುಕ್ತರಾಗ್ತಾರೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಇನ್ನು ಇಲ್ಲಿಂದ ಹೊರಡು ಅಂತ ಹೇಳುವಂತಹ ಆಜ್ಞೆಯನ್ನು ಕೃಷ್ಣ ಕಾಳಿಯನಿಗೆ ಮಾಡಿದ್ದಾನೆ. ಎಲ್ಲಿಗೆ ಹೋಗಬೇಕು ಅಂತ ಹೇಳಿ ಅವನೇ ತಿಳಿಸ್ತಾ ಇದ್ದಾನೆ. ದ್ವೀಪಂ ರಮಣಕಂ ಹಿತ್ವಾ ಹದಮೇತಮುಪಾಶ್ರಿತಃ ಯದ್ಭಯಾತ್ ಸ ಸುಪರ್ಣಸ್ತ್ವಾಂ ನಾದ್ಯಾನ್ ಮತ್ಪಾದಲಾಂಛನಂ ಅಂತೇಳಿ ಈ ರೀತಿಯಾಗಿ ಮುಂದೆ ಶುಕರು ತಿಳಿಸ್ತಾರೆ. ಪರೀಕ್ಷಿತ ಕೇಳ್ತಾನೆ, ಯಾಕಾಗಿ ಕಾಳಿಯ ಯಮುನೆಗೆ ಬಂದ? ಆಗ ಶುಕರು ಗರುಡನ ಭಯದಿಂದ ಬಂದ ಅಂತ ಹೇಳುವಂಥ ಕಥೆಯನ್ನು ಹೇಳ್ತಾರೆ. ಈಗ ಕೃಷ್ಣ ನೇರವಾಗಿ ಹೇಳ್ತಾನೆ, ನೀನು ಗರುಡನ ಭಯದಿಂದ ರಮಣಕ ದ್ವೀಪವನ್ನು ಬಿಟ್ಟು ಈ ಯಮುನೆಯ ಮಡುವಿಗೆ ಬಂದಿದ್ದಿ. ಇನ್ನು ಮುಂದೆ ನನ್ನ ಪಾದಚಿಹ್ನೆ, ನಾನು ಮರ್ದಿಸಿದಂತಹ ಹೆಡೆಗಳ ಮೇಲೆ ನನ್ನ ಪಾದಚಿಹ್ನೆ ಇರುವಂತಹ ನಿನ್ನನ್ನು ಅವನು ಭಯಪಡಿಸುವುದಿಲ್ಲ, ಅದು ಅವನು ತಿನ್ನಲಾರ ಅಂತ ಹೇಳಿ ವಿಶೇಷವಾದಂತಹ ಅನುಗ್ರಹವನ್ನು ಕಾಳಿಯನಿಗೆ ಮಾಡ್ತಾ ಇದ್ದಾನೆ. ಆ ರೀತಿಯಾಗಿ ಭಗವಂತ ಶಿಕ್ಷಿಸಿದ್ರೂ ಕೂಡ ಗರುಡನ ಭಯದಿಂದ ಆ ಕಾಳಿಯನನ್ನು ಮುಕ್ತಗೊಳಿಸಿದ್ದಾನೆ, ಅವನಿಗೆ ಭಯ ಇಲ್ಲದಂತೆ ಮಾಡಿದ್ದಾನೆ. ವಿಶೇಷವಾಗಿ ಭಗವಂತನ ಪಾದ ಪಾದದ ಚಿಹ್ನೆಗಳು ಗರುಡನ ಹೆಡೆಯ ಮೇಲೆ ಇರುವುದರಿಂದ ಗರುಡ ಅವನನ್ನು ಯಾವುದೇ ರೀತಿಯಾದಂತಹ ತೊಂದರೆಯನ್ನು ಉಂಟು ಮಾಡುವುದಿಲ್ಲ ಅಂತ ಹೇಳುವಂಥದ್ದನ್ನು ವಿಶೇಷವಾದಂತಹ ಅನುಗ್ರಹ ರೀತಿಯಲ್ಲಿ ಭಗವಂತ ಮಾಡಿದ್ದಾನೆ. ಮುಂದೆ ಶುಕರು ಶ್ರೀ ಶುಕೌವಾಚ ಏವ ಮುಕ್ತೋ ಭಗವತ ಕೃಷ್ಣೇನಾದ್ಭುತ ಕರ್ಮಣ ತಂ ಪೂಜಯಾಮಾಸ ಮುದಾ ನಾಗಪತ್ನ್ಯಶ್ಚ ಸಾದರಂ ಅಂತೇಳಿ ಈ ರೀತಿಯಾಗಿ ಶುಕ ಶುಕರು ಪರೀಕ್ಷಿತರಾಜನಿಗೆ ತಿಳಿಸ್ತಾ ಇದ್ದಾರೆ. ಹೀಗೆ ಅದ್ಭುತ ಲೀಲೆ ಉಳ್ಳಂತಹ ಪರಮಾತ್ಮ ಈ ರೀತಿಯಾಗಿ ವಿಶೇಷವಾದಂತಹ ಅನುಗ್ರಹವನ್ನು ಮಾಡಿದಾಗ, ಈ ರೀತಿಯಾಗಿ ಕಾಳಿಯನಿಗೆ ತಿಳಿಸಿದಾಗ ಕಾಳಿಯನು ನಾಗಪತ್ನಿಯರು ಸಂತೋಷದಿಂದ ಆದರ ಪೂರ್ವಕವಾಗಿ ಅವನನ್ನು ಪೂಜಿಸಿದ್ರು ಅಂತ ಹೇಳಿ ಯಾವ ರೀತಿಯಾದ ವಿಶೇಷವಾದಂಥ ಅನುಗ್ರಹವನ್ನು ಯದ್ಯಪಿ ಶಿಕ್ಷೆಯನ್ನು ಕೊಟ್ಟದ್ದಾದರೂ ಕೂಡ ಕ್ರೋಧೋಪಿ ದೇವಸ್ಯ ವರೇಣ ತುಲ್ಯ ಅಂತ ಹೇಳಿ ವಾದಿರಾಜರು ರುಕ್ಮಿಣೀಶ ವಿಜಯದಲ್ಲಿ ತಿಳಿಸ್ತಾರೆ. ಆ ರೀತಿಯಾಗಿ ಸಿಟ್ಟುಗೊಂಡವನಂತೆ ಕಾಳಿಯನಿಗೆ ಶಿಕ್ಷಿಸಿದ್ರೂ ಕೂಡ ಭಗವಂತನ ಶಿಕ್ಷೆಯೂ ಕೂಡ ವರರೂಪವೇ ಆಗಿದೆ ಅಂತ ಹೇಳುವಂಥದ್ದನ್ನು ಇಲ್ಲಿ ಕಾಳಿಯನ ವಿಷಯದಲ್ಲಿ ಆಗುವಾಗ ನಾವು ತಿಳ್ಕೊಳ್ಬೋದು. ಆದ್ದರಿಂದ ಭಗವಂತ ನಮಗೆ ಕಷ್ಟವನ್ನು ಕೊಟ್ಟಿದ್ದಾನೆ ಅಂತ ಹೇಳುವಾಗ ನಮ್ಮನ್ನು ಯಾವುದೋ ಒಳ್ಳೆಯದಕ್ಕಾಗಿ ಅವನು ತಯಾರು ಮಾಡ್ತಾ ಇದ್ದಾನೆ, ಅದು ದೊಡ್ಡದು ದೊಡ್ಡದನ್ನು ನಮಗೆ ಕೊಡುವುದಕ್ಕಾಗಿ ನಮ್ಮನ್ನು ಸಿದ್ಧಪಡಿಸ್ತಾ ಇದ್ದಾನೆ ಅಂತ ಹೇಳುವಂತಹ ಭಾವನೆ ನಮ್ಮಲ್ಲಿ ಯಾವತ್ತೂ ಇರಬೇಕು. ಆದುದರಿಂದ ಭಗವಂತನ ಕ್ರೋಧವೂ ಏನುಂಟು ಅದು ಕಾಳಿಯನ ಒಂದು ಕಥೆಯನ್ನು ನಾವು ನೋಡಿದರೆ ಭಗವಂತ ಅವನನ್ನು ಶಿಕ್ಷಿಸಿದವನಾದರೂ ಕೂಡ ವಿಶೇಷವಾದಂತಹ ಅನುಗ್ರಹವನ್ನು ಮಾಡಿದ್ದಾನೆ. ಯದ್ಯಪಿ ಸಮುದ್ರದಲ್ಲಿ ವಿಹರಿಸುವಂತಹ ಕಾಳಿಯನಿಗೆ ಯಮುನೆ ಅಂತ ಹೇಳುವುದು ಅತ್ಯಂತ ಸಣ್ಣ ಜಾಗ, ಆದರೂ ಕೂಡ ಗರುಡನ ಭಯದಿಂದ ಅವನು ಬಂದು ಅಲ್ಲಿ ಇದ್ದ. ಅವನ ಅವನಿಗೆ ವಿಶೇಷವಾದಂಥ ದೊಡ್ಡ ಮನೆಯಲ್ಲಿದ್ದವರು ಒಮ್ಮೆಗೆ ಸಣ್ಣ ಮನೆಗೆ ಬಂದು ಇದ್ದಾಗ ಅವರು ತುಂಬ ವಿಚಲಿತರಾಗ್ತಾರೆ. ಅದೇ ರೀತಿಯಾಗಿ ಈ ಕಾಳಿಯನು ಕೂಡ ಗರುಡನ ಭಯ ಇದ್ದದ್ರಿಂದ ಅಲ್ಲಿ ಬಂದು ಇದ್ದವನಾದದ್ದರಿಂದ ಅವನಿಗೆ ವಿಶೇಷವಾದಂತಹ ಅನುಗ್ರಹವನ್ನೇ ಭಗವಂತ ಶಿಕ್ಷೆ ಕೊಟ್ಟವನಾದರೂ ಕೂಡ ವಿಶೇಷವಾದಂಥ ಅನುಗ್ರಹವನ್ನು ಮಾಡಿದ್ದಾನೆ. ಈ ರೀತಿಯಾಗಿ ಭಗವಂತನ ಎಲ್ಲ ಕಾರ್ಯಗಳು ಕೂಡ ಅತ್ಯದ್ಭುತವಾಗಿವೆ. ಅದು ಯಾವತ್ತೂ ಕೂಡ ಜೀವರಿಗೆ, ಸಜ್ಜೀವರಿಗೆ ಯಾವತ್ತೂ ಕೂಡ ಅದು ದುಃಖದಂತೆ ಮೊದಲಿಗೆ ಕಂಡರೂ ಕೂಡ ಅದು ಸುಖಕಾರಿಯೇ ಆಗಿದೆ ಅಂತ ಹೇಳುವಂಥದ್ದನ್ನು ಈ ಕಥೆಯ ಮೂಲಕ ನಾವು ತಿಳ್ಕೊಳ್ಬೇಕು. ದಿವ್ಯಾಂಬರ ಸೃಂಗ್ಮಣಿಭಿಃ ಪರ ಪರಾಗ್ ಪರಾರ್ಘ್ಯೈರಪಿ ಭೂಷಣೈಃ ದಿವ್ಯಗಂಧಾನುಲೇಪೈಶ್ಚ ಮಹತ್ಯೋಲ್ ಮಹತ್ಯೋಲ್ಪಲಮಾಲಯ ಪೂಜಯಿತ್ವಾ ಜಗನ್ನಾಥಂ ಪ್ರಸಾದ್ಯ ಗರುಡಧ್ವಜಂ ನಾಗರಾಜೋಭ್ಯನುಜ್ಞಾತಃ ಪರಿಕ್ರಮ್ಯ ಪ್ರಣಮ್ಯ ಚ ಸಕಲತ್ರ ಸುಹೃತ್ಪುತ್ರೋ ದ್ವೀಪಮಬ್ಧೇರ್ಜಗಾಮಃ ತದೈವ ಸಾಮೃತಜಲ ಯಮುನಾ ನಿರ್ವಿಷಾಭವತ್ ಅನುಗ್ರಹಾತ್ ಭಗವತಃ ಕ್ರೀಡಾ ಮನುಜರೂಪಿಣಃ ಅಂಥೇಳಿ ಈ ರೀತಿಯಾಗಿ ಕಾಲಿಯನು ಕಾಲಿಯನ ಪತ್ನಿಯರೆಲ್ಲರೂ ಕೂಡ ಕಾಲಿಯನು ಮತ್ತು ಪತ್ನಿಯರೊಂದಿಗೆ ಕೂಡಿದಂತಹ ಕೂಡಿಕೊಂಡು ಭಗವಂತನಿಗೆ ಅತ್ಯಂತ ಬೆಲೆ ಬಾಳುವಂತಹ ದಿವ್ಯ ವಸ್ತ್ರಮಾಲೆ ರತ್ನಗಳಿಂದ, ಆಭರಣಗಳಿಂದ, ಗಂಧಲೇಪನಗಳಿಂದ, ದೊಡ್ಡ ಕಮಲದ ಮಾಲೆಗಳಿಂದ ಭಗವಂತ ಜಗನ್ನಾಥನನ್ನು ಪೂಜಿಸಿದವರಾಗಿ ನಾವು ವಿಶೇಷವಾದಂತಹ ಅನುಗ್ರಹವನ್ನು ಮಾಡಿದ್ದೀಯೇ ನೀನು ಅಂಥೇಳಿ ವಿಶೇಷವಾದಂತಹ ದ್ರವ್ಯಗಳಿಂದ ಭಗವಂತನನ್ನು ಪೂಜಿಸಿದ್ರು. ಪೂಜಿಸಿ ಅವನನ್ನು ಒಲಿಸಿಕೊಂಡರು ಅಂತ ಹೇಳುವಂಥದ್ದನ್ನು ಶುಕರು ತಿಳಿಸ್ತಾ ಈ ರೀತಿಯಾಗಿ ಭಗವಂತನು ಅನುಜ್ಞೆಯನ್ನು ಅನುಜ್ಞೆಯನ್ನು ಮಾಡಿದ್ದಾನೆ. ಅದನ್ನು ಸ್ವೀಕಾರ ಮಾಡಿ ಪ್ರದಕ್ಷಿಣೆ ನಮಸ್ಕಾರಗಳನ್ನು ಮಾಡಿ ಪತ್ನಿಯರು, ಬಂಧುಗಳು, ಪುತ್ರರು ಪುತ್ರ ಎಲ್ಲರೂ ಬಂಧುಗಳೊಂದಿಗೆ ಕೂಡಿದವನಾಗಿ ರಮಣಕ ದ್ವೀಪ ಮಧ್ಯಕ್ಕೆ ಪ್ರಯಾಣವನ್ನು ಮಾಡಿದ. ಆ ರೀತಿಯಾಗಿ ಕೃಷ್ಣನ ಆಜ್ಞೆಯನ್ನು ಪಾಲಿಸಿದ ಅಂತೇಳಿ ಹೇಳ್ತಾ ಲೀಲೆಗಾಗಿ ಭಗವಂತ ಮನುಷ್ಯ ರೂಪದಿಂದ ಅವತರಿಸಿದ್ದಾನೆ. ಅವನ ಅನುಗ್ರಹದಿಂದ ಯಮುನಾದಿ ಯಮುನಾ ನದಿ ಆಗಲೇ ವಿಷಮುಕ್ತವಾಯಿತು. ಆದರೆ ಅದರ ನೀರು ಮುಂದೆ ಮುಂಚೆ ಏನು ಗೋಪಾಲಕರು ಬಂದು ಆ ಗೋವುಗಳೆಲ್ಲವೂ ಕೂಡ ನೀರನ್ನು ಸ್ವೀಕಾರ ಮಾಡಿದವರಾಗಿ ಮೂರ್ಛಿತರಾಗಿದ್ದರು. ಭಗವಂತನ ಕರುಣಾದೃಷ್ಟಿಯಿಂದ ಮತ್ತೆ ಅವರು ಚೈತನ್ಯವನ್ನು ಪಡೆದಿದ್ದರು. ಅದೇ ರೀತಿಯಾಗಿ ಭಗವಂತನ ವಿಶೇಷವಾದಂತಹ ಅನುಗ್ರಹದಿಂದ ವಿಷಪೂರಿತವಾದಂತಹ ಯಮುನೆಯ ನೀರು ಅಮೃತತುಲ್ಯವಾಯಿತು. ಈ ರೀತಿಯಾಗಿ ಕಾಳಿಯನಿಂದ ಮುಕ್ತ ಮುಕ್ತಳಾದಂತಹ ಯಮುನೆ ಅತ್ಯಂತ ಯೋಗ್ಯ ಸೇವನೆಗೆ ಯೋಗ್ಯವಾಯಿತು ಅಂತ ಹೇಳುವಂಥದ್ದನ್ನು ತಿಳಿಸ್ತಾ ಇದ್ದಾರೆ. ಮುಂದೆ ಈ ಕಥೆಯನ್ನು ಪರೀಕ್ಷಿತ ಕೇಳಿದವನಾಗಿ ಯಾಕಾಗಿ ಯಮುನೆಯಲ್ಲಿ ಕಾಳಿಯ ಬಂದ ಅಂತ ಹೇಳುವಂತಹ ಪ್ರಶ್ನೆಯನ್ನು ಮಾಡ್ತಾ ಇದ್ದಾನೆ. ರಾಜೋವಾಚ ಪರೀಕ್ಷಿತರ ಕೇಳ್ತಾ ಇದ್ದಾನೆ. ನಾಗಾಲಯಂ ರಮಣಕಂ ಕಸ್ಮಾತ್ ತತ್ಯಾಜ ಕಾಲಿಯಃ ಕೃತಂ ಕಿಂ ವಾ ಸುಪರ್ಣಸ್ಯ ತೇನೈಕೇನಾ ಸಮಂಜಸಂ. ಈ ರೀತಿಯಾಗಿ ಪರೀಕ್ಷಿತ ರಾಜರು ಪುನಃ ಶುಕರಿಗೆ ಪ್ರಶ್ನೆಯನ್ನು ಮಾಡ್ತಾ ಇದ್ದ. ಎಲ್ಲ ಸರಿ, ಕಾಳಿಯ ಇದ್ದ ವಿಷಪೂರಿತವಾದಂತಹ ನೀರು ನೀರು ಯಮುನೆಯದ್ದಾಗಿತ್ತು. ಅವನನ್ನು ವಿಶೇಷವಾಗಿ ಅವನ ಅಹಂಕಾರವನ್ನು ನಾಶ ಮಾಡಿದಂತಹ ಪರಮಾತ್ಮ ಪುನಃ ಸಜ್ಜನನಾದಂತಹ ಕಾಳಿಯ, ಭಗವಂತನ ಭಕ್ತನಾದಂತಹ ಕಾಳಿಯನನ್ನು ಪುನಃ ರಮಣಕ ದ್ವೀಷ ದ್ವೀ ದ್ವೀಪಕ್ಕೆ ಕಳಿಸಿದ ಅಂತ ಹೇಳಿ ಎಲ್ಲ ಕಥೆಯನ್ನು ಹೇಳಿದರು. ಭಗವಂತನ ಅತ್ಯದ್ಭುತವಾದಂತಹ ಲೀಲೆಯ ಪರಿಚಯ ಪರಿಚಯವನ್ನು ಎಲ್ಲರಿಗೂ ಅಂದರೆ ಶುಕ ಪರೀಕ್ಷಿತ ರಾಜರಿಗೆ ಮಾಡಿಸಿದ್ದಾರೆ. ಪ್ರಶ್ನಿಸ್ತಾ ಇದ್ದಾರೆ ಪರೀಕ್ಷಿತ ರಾಜರು ಶುಕರ ಹತ್ರ, ಯಾಕಾಗಿ ಸರ್ಪಗಳ ವಾಸಸ್ಥಾನವಾದಂಥ ರಮಣಕ ದ್ವೀಪವನ್ನು ಕಾಲಿಯ ಯಾಕೆ ಬಿಟ್ಟದ್ದು ಅಂತ ಹೇಳುವಂತಹ ಪ್ರಶ್ನೆಯನ್ನು ಮಾಡ್ತಾ, ಅವನೊಬ್ಬನೇ ಗರುಡನಿಗೆ, ಬೇರೆ ಎಲ್ಲರೂ ಕೂಡ ಅಲ್ಲಿದ್ದಾರೆ, ಆದರೆ ಅವನು ಮಾತ್ರ ಬಿಟ್ಟು ಬಂದಿದ್ದಾನೆ. ಅವನು ಗರುಡನಿಗೆ ಏನು ಅಪರಾಧವನ್ನು ಮಾಡಿ ಈ ರೀತಿಯಾಗಿ ಭಯದಿಂದ ಕೂಡಿದವನಾಗಿ ಅವನು ಯಮುನೆಗೆ ಯಾಕೆ ಒಂದು ಇದ್ದ ಅಂತ ಹೇಳುವಂತಹ ಪ್ರಶ್ನೆಯನ್ನು ಶುಕರಿಗೆ ಮುಂದೆ ಜಿಜ್ಞಾಸುವಾಗಿ ಪ್ರಶ್ನಿಸ್ತಾ ಇದ್ದಾನೆ.
ಉಪಹಾರ್ಯೈ ಸರ್ಪಜನೈರ್ಮಾಸಿ ಮಾಸೀಹ ಯೋ ಬಲಿಃ ವಾನಸ್ಪತ್ಯೋ ಮಹಾಬಾಹೋ ನಾಗಾನಾಂ ಪ್ರಾಂಗ್ ನಿರೂಪಿತಃ. ಈ ರೀತಿಯಾಗಿ ಪ್ರತಿ ತಿಂಗಳ ಅಮಾವಾಸ್ಯೆಯಲ್ಲಿ ಸರ್ಪಜನರೆಲ್ಲರೂ ಕೂಡ ಅನ್ನ ಸಮೇತವಾಗಿ ಪೂಜಾದ್ರವ್ಯವನ್ನು ಗರುಡನಿಗೆ ನೀಡಬೇಕು ಅಂತ ಹೇಳಿ ಸರ್ಪಗಳ ರಕ್ಷಣೆಗಾಗಿ ಹಿಂದೆ ಒಂದು ಒಪ್ಪಂದ ಆಗಿತ್ತಂತೆ. ಆ ರೀತಿಯಾಗಿ ಈ ರೀತಿಯಾದಂತಹ ಒಪ್ಪಂದವನ್ನು ಕಾಳಿಯ ಮುಂದೆ ಮದದಿಂದ ಮೀರ್ತಾನೆ ಅಂತ ಹೇಳುವನ್ನು ಶುಕರು ಹೇಳ್ತಾರೆ. ಸ್ವಂ ಸ್ವಂ ಭಾಗಂ ಪ್ರಯಚ್ಛಂತಿ ನಾಗಾ ಪರ್ವ ಪರ್ವಣಿ ಪರ್ವಣಿ ಗೋಪೀಧಾಯಾತ್ಮನಃ ಸರ್ವೇ ಸುಪರ್ಣಾಯ ಮಹಾತ್ಮನೆ. ಈ ರೀತಿಯಾಗಿ ಪ್ರತಿ ಅಮಾವಾಸ್ಯೆಯಂದು ನಾಗರೆಲ್ಲರೂ ಕೂಡ ತಮ್ಮ ರಕ್ಷಣೆಗಾಗಿ, ಅಂದರೆ ನ ಗರುಡನಿಂದ ಯಾವುದೇ ರೀತಿಯಾದಂತಹ ತೊಂದರೆ ನಮಗೆ ಆಗಬಾರದು ಅಂತ ಹೇಳುವಂತಹ ನಿಟ್ಟಿನಲ್ಲಿ ಎಲ್ಲ ನಾಗರು ಕೂಡ ಅವರ ರಕ್ಷಣೆಯ ಕುರಿತಾಗಿ ಮಹಾತ್ಮನಾದಂತಹ ಗರುಡನಿಗೆ ತಮ್ಮ ತಮ್ಮ ಭಾಗವನ್ನು ಸರದಿಯಂದೇ ಅವರು ಪ್ರತಿ ಅಮಾವಾಸ್ಯೆಯಲ್ಲಿ ಒಂದು ಜಾತಿಯ ಸರ್ಪ ಹೋಗಿ ಪೂಜಾ ಸಾಮಗ್ರಿಗಳು ಅನ್ನವನ್ನು ತಂದುಕೊಡಬೇಕು. ಈ ರೀತಿಯಾಗಿ ಒಪ್ಪಂದವನ್ನು ಯಾವ ರೀತಿಯಾಗಿ ಮಾಡಿಕೊಂಡಿದ್ದರು ಅದೇ ರೀತಿಯಾಗಿ ಎಲ್ಲರೂ ಕೂಡ ಅದನ್ನು ಪರಿಪಾಲಿಸ್ತಾ ಇದ್ದರು, ತಂದು ಒಪ್ಪಿಸ್ತಾ ಇದ್ದರು, ತಮ್ಮ ತಮ್ಮ ಭಾಗವನ್ನು ಸರದಿಯಂತೆ ತಂದು ಒಪ್ಪಿಸ್ತಾ ಇದ್ದರು ಅಂತ ಹೇಳಿ ಶುಕರು ಪರೀಕ್ಷಿತ್ ರಾಜರಿಗೆ ತಿಳಿಸ್ತಾ, ವಿಷವೀರ್ಯ ಮದಾವಿಷ್ಟ ಮದಾವಿಷ್ಟ ಕಾದ್ರವೇತ್ತು ಕಾಲೀಯ ಕದರ್ಥಿಕೃತ್ಯ ಗರುಡಂ ಸ್ವಯಂ ತಂ ಬುಭುಜೇ ಬಲಿಂ ಅಂತೇಳಿ ಈ ರೀತಿಯಾಗಿ ವಿಷಬಲದ ಮದದಿಂದ ಅತ್ಯಂತ ಪರಾಕ್ರಮಿಯಾಗಿದ್ದ ಕಾಲಿಯನು ಕೂಡ ಸಾಮಾನ್ಯವಾದಂತಹ ಸರ್ಪ ಅಲ್ಲ, ಅವನು ಕೂಡ ಪರಾಕ್ರಮಿಯಾಗಿದ್ದ, ಅವನಿಗೂ ಕೂಡ ಬೇಕಾದಷ್ಟು ಬಲ ಇತ್ತು. ಅದರ ಆ ಬಲದ ಮದದಿಂದ ಕಾಲಿಯನಾಗ ಮಾತ್ರ ಗರುಡನನ್ನು ತಿರಸ್ಕರಿಸಿ ಅವನಿಗೆ ಸಲ್ಲಿಸಬೇಕಾದಂತಹ ಅನ್ನವನ್ನು ಅವನೇ ತಿಂದ ಅಂತ ಹೇಳಿ ತಿಳಿಸ್ತಾ ಇದ್ದ. ಇದನ್ನು ತಿಳಿದಂತಹ ತಚ್ಛ್ರುತ್ವ ಕುಪಿತೋ ರಾಜನ್ ಭಗವಾನ್ ಭಗವತ್ಪ್ರಿಯ ವಿಜಿಘಾಂಸುಹು ಮಹಾವೀರ್ಯಂ ಕಾಲೀಯಂ ಸಮುಪಾದ್ರವತ್ ಅಂಥೇಳಿ ಈ ರೀತಿಯಾಗಿ ಯಾವಾಗ ಕಾಳಿಯ ಮದದಿಂದ ಅಂದರೆ ಎಲ್ಲವೂ ಕೂಡ ಯಾವ ರೀತಿಯಾಗಿ ಯಾವಾಗಲೂ ಒಪ್ಪಂದ ಆಗಿದೆ, ಸಂಪ್ರದಾಯದಂತೆ ಅದು ನಡ್ಕೊಂಡು ಬರ್ತಾ ಉಂಟು. ಯಾರೋ ಒಬ್ಬ ಪರಾಕ್ರಮಿ ಬರ್ತಾನೆ, ಪರಾಕ್ರಮಿ ಬಂದವನು ಯಾಕಾಗಿ ಕೊಡಬೇಕು ಅದರ ವಿಮರ್ಶೆಯನ್ನು ಮಾಡೋದಿಲ್ಲ ಅವನು. ಯದ್ಯಪಿ ನಾನು ನನ್ನ ಪರಾಕ್ರಮ ಎಷ್ಟು, ಇದು ಸರಿಯೋ ತಪ್ಪೋ ಅಂತ ಹೇಳಿ ವಿಮರ್ಶೆಯನ್ನು ಮಾಡದವನಾಗಿ ಸಂಪ್ರದಾಯವನ್ನು ಮುರಿತಾನೆ. ಆ ರೀತಿಯಾಗಿ ಇವನು ಕೂಡ ಕಾಳಿಯನೂ ಕೂಡ ಅವನ ಗರುಡನ ಅಲ್ಲಿ ಅದಕ್ಕಾಗಿ ಗರುಡನ ವಿಶ್ಲೇಷಣೆಯನ್ನು ಮಾಡುವಾಗ ಭಗವತ್ಪ್ರಿಯನಾಗಿದ್ದ, ಮಹಾಪರಾಕ್ರಮಿಯಾಗಿದ್ದ ಅಂಥೇಳಿ ಅವನು ವಿಷ್ಣುವಿನ ವಾಹನ, ವಿಷ್ಣುವಿನಿಗೆ ಅತ್ಯಂತ ಪ್ರಿಯನಾದವನು, ವಿಷ್ಣುವಿನ ಭಕ್ತ. ಆದದ್ರಿಂದ ಈ ರೀತಿಯಾದಂತಹ ಒಪ್ಪಂದ, ಅಂದರೆ ವಿಷ್ಣು ಭಕ್ತರಿಗೆ ಕಾಳಿಯನು ಕೂಡ ಸಜ್ಜನನಾದರೂ ಕೂಡ ವಿಷ್ಣು ಭಕ್ತ ಗರುಡ ಅತ್ಯಂತ ಪ್ರಿಯನಾದಂತಹ ಭಕ್ತ ಭಕ್ತನಾದದ್ರಿಂದ ಈ ರೀತಿಯಾಗಿ ಕಾಳಿಯ ಹಿಂದಿನ ಒಂದು ವಿಚಾರದಂತೆ ತಾನು ಕೂಡ ಬಲಿಷ್ಠನಿದ್ದೇನೆ ಅಂತ ಹೇಳುವಂತಹ ಅಹಂಕಾರ ತುಂಬಿಕೊಂಡವನಾಗಿ ತಾನು ಗರುಡನಿಗೆ ಕೊಡುವಂತಹ ಗೌರವವನ್ನು ಮರೆತ. ಇದು ಯದ್ಯಪಿ ಇದು ವಿಷ್ಣು ಭಕ್ತನಾದದ್ರಿಂದ ನಾವು ಈ ಕಥೆಯನ್ನು ಕೇಳಲಿಕ್ಕೆ ಅದು ಯೋಗ್ಯವಾಗ್ತದೆ. ಆದದ್ದರಿಂದ ವಿಷ್ಣುವಿನಲ್ಲಿ ವಿಷ್ಣು ಭಕ್ತರಲ್ಲಿ ಮಾಡಿದಂತಹ ಅಪರಾಧ ಅದು ಅತ್ಯಂತ ಕ್ಲೇಶವನ್ನು ತಂದುಕೊಡ್ತದೆ ಅಂತ ಹೇಳುವಂಥದ್ದು ಇಲ್ಲಿ ತಾರತಮ್ಯ ಪ್ರಕಾರ ಪ್ರಕಾರ ನೋಡಿದಾದರೂ ಕೂಡ ಮೂರನೇ ಕಕ್ಷೆಯಲ್ಲಿ ಲಕ್ಷ್ಮಿ ಮತ್ತು ಬ್ರಹ್ಮವಾಯುಗಳು, ಸರಸ್ವತಿ ಭಾರತೀಯರು ಮತ್ತು ಗರುಡ ಶೇಷರುದ್ರರು ಆ ಕಕ್ಷೆಯಲ್ಲಿ ಅತ್ಯಂತ ಎತ್ತರದ ಕಕ್ಷೆಯಲ್ಲಿ ಇರುವಂತಹ ಗರುಡದೇವರು ವಿಷ್ಣುವಿನ ವಾಹನ, ವಿಷ್ಣುವಿನ ಅತ್ಯಂತ ಪ್ರಿಯರಾದಂತಹ ಭಕ್ತರು. ಈ ರೀತಿಯಾಗಿ ಅವರಲ್ಲಿ ಮಾಡಿದಂತಹ ದ್ರೋಹಕ್ಕಾಗಿ ಕ್ಲೇಶವನ್ನು ಮುಂದೆ ಅಹಂಕಾರದಿಂದ ತಾನು ಮಾಡಿದ ತಪ್ಪಿಗಾಗಿ ಆ ಕ್ಲೇಶವನ್ನು ಅನುಭವಿಸ್ತಾನೆ ಅಂತ ಹೇಳುವಂಥದ್ದನ್ನು ತಿಳಿಸ್ತಾ ಇದ್ದಾರೆ. ಆದ್ದರಿಂದ ಅದನ್ನು ಕೇಳಿದಂತಹ ಗರುಡದೇವರು, ಹರಿಪ್ರಿಯನಾದಂಥ ಗರುಡ, ಪತಂತಂ ತರಸಾ ವಿಷಾಯುಧ ಪ್ರತ್ಯಭ್ಯ ಯಾದುಧೃತ ನೈಕಮಸ್ತಃ ದದ್ಭಿಸ್ಸುಪರ್ಣಂ ವ್ಯದಶಬ್ದ ಯದಶಬ್ದದಾಯುಧ ಕರಾಲ ಜಿಹ್ವೋಚ್ವಸಿತೋಗ್ರಲೋಚನ ಅಂತೇಳಿ. ಇನ್ನೂ ಇವನು ಕೂಡ ಸಾಧಾರಣವಾದಂತಹ ಸರ್ಪವಾಗಿರಲಿಲ್ಲ, ಅತ್ಯಂತ ಭಯಾನಕವಾದಂಥ ಬಲಶಾಲಿಯಾದಂತಹ ಸರ್ಪ ಆಗಿದ್ದಾದ್ದರಿಂದ ಗರುಡ ತನ್ನ ಮೇಲೆ ಎರಗಿ ಬಂದಾಗ ಕಾಲಿಯ ಅನೇಕ ಹೆಡೆಗಳನ್ನು ಎತ್ತಿ ವಿಷವೆಂಬಂತಹ ಆಯುಧದಿಂದ ಅವನನ್ನು ಎದುರಿಸಿದ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇವನು ಕೂಡ ಬೇಕಾದಷ್ಟು ಸಾಮರ್ಥ್ಯವುಳ್ಳವನಾದ್ದರಿಂದ ಇವನು ಕೂಡ ಅವನನ್ನು ಎದುರಿಸಿದ. ಭಯಂಕರವಾದಂತಹ ನಾಲಿಗೆಗಳನ್ನು ಚಾಚಿ ಬುಸುಗುಡ್ತಾ ಉಗ್ರದೃಷ್ಟಿಯಿಂದ ನೋಡ್ತಾ ಗರುಡನನ್ನು ಕಚ್ಚಿದ. ವಿಷದ ಹಲ್ಲುಗಳೇ ಅವನಿಗೆ ಆಯುಧಗಳಾಗಿತ್ತು. ಅಂತಹ ಕಾಳಿಯನು ಕೂಡ ಪರಾಕ್ರಮಿಯಾಗಿ ಯುದ್ಧವನ್ನು ಮಾಡಿದ ಅಂತೇಳಿ ಹೇಳ್ತಾ, ತಂ ತಾರ್ಕ್ಷ್ಯಪುತ್ರಸ್ಸ ನಿರಸ್ಯ ಮನ್ಯುಮಾನ್ ಪ್ರಚಂಡ ವೇಗೋ ಮಧುಸೂದನಾಸನಃ ಪಕ್ಷೇಣ ಸವ್ಯೇನ ಹಿರಣ್ಯರೋಚಿಷ ಜಘಾನ ಕದ್ರೂ ಸುತಮುಗ್ರ ವಿಕ್ರಮ ಅಂತೇಳಿ ಈ ರೀತಿಯಾಗಿ ಅತ್ಯಂತ ಪರಾಕ್ರಮವನ್ನು ತೋರಿಸ್ತಾ ಇರುವಂತಹ ಕಾಳಿಯ ಹರಿಯ ವಾಹನವಾದಂತಹ ಗರುಡ ಭಯಂಕರ ಪರಾಕ್ರಮಿ. ಇವನ ಪರಾಕ್ರಮದ ಗರುಡನ ಪರಾಕ್ರಮ ಒಂದೇ, ಕಾಳಿಯನ ಪರಾಕ್ರಮ ನೀರಸವಾಯಿತು ಅಂತೇಳಿ ಹೇಳ್ತಾ ಇದ್ದಾರೆ. ಪ್ರಚಂಡ ವೇಗವುಳ್ಳವನಾಗಿದ್ದಾನೆ ಗರುಡ. ಕೋಪದಿಂದ ಕಾಳಿಯನನ್ನು ಎದುರಿಸಿದವನಾಗಿ ಇವನೇನು ನನಗೆ ದೊಡ್ಡ ಎದುರಾಳಿಯೋ ಅಂತ ಹೇಳುವಂತೆ ಕೇವಲ ಅಲಕ್ಷ್ಯ ಭಾವದಿಂದ ಎಡ ಬಂಗಾರದಂತೆ ಹೊಳೆಯುವಂಥ ತನ್ನ ಒಂದೇ ಎಡರೆಕ್ಕೆಯಿಂದ ಅವನನ್ನು ಹೊಡೆದ ಅಂತ ಹೇಳಿ ವರ್ಣಿಸ್ತಾ ಇದ್ದಾರೆ. ಈ ರೀತಿಯಾಗಿ ಹೊಡೆದವನಾಗಿ ಅವನನ್ನು ನಿಗ್ರಹಿಸಿದ ಅಂತೇಳಿ ಸುಪರ್ಣ ಪಕ್ಷಾಭಿಹಿತ ಕಾಲೀಯೋ ಅತೀವ ವಿಹ್ವಲಃ ಹ್ರದಂ ವಿವೇಶ ಕಾಲಿಂದ್ಯಾಸ್ತದಗಮ್ಯಂ ದುರಾಸದಂ ಅಂತೇಳಿ ಈ ರೀತಿಯಾಗಿ ಗರುಡನ ರೆಕ್ಕೆಯಿಂದ ಹೊಡೆಸಿಕೊಂಡಂತಹ ಕಾಳಿಯ ಅತ್ಯಂತ ಭಯವಿಹ್ವಲನಾಗಿ ಯಮುನೆಯ ಮಡುವನ್ನು ಅವನು ಸೇರಿದ. ರಮಣಕ ದ್ವೀಪವನ್ನು ಇನ್ನೇನು ನನ್ನನ್ನು ಕೊಂದೇ ಬಿಡ್ತಾನೆ ಗರುಡ ಅಂತೇಳಿ ಹೇಳಿದಾಗ ಅವನು ಅಲ್ಲಿಂದ ಕಾಲ್ಕಿತ್ತ ಓಡಿದ ಅಂತ ಹೇಳಿ ಹೇಳ್ತಾ ಅವನು ಯಮುನೆಯ ಮಡುವನ್ನು ಹೊಕ್ಕ ಅಂತ ಹೇಳಿ ಪರೀಕ್ಷಿತ ರಾಜರಿಗೆ ಶುಕರು ತಿಳಿಸ್ತಾ, ಆ ಮಡು ಯಾಕಾಗಿ ಹೊಕ್ಕ, ಅಲ್ಲಿ ಗರುಡನಿಗೆ ಸಾಧ್ಯ ಇಲ್ವಾ ಬರಲಿಕ್ಕೆ ಅಂತ ಹೇಳಿದರೆ ಅದು ಗರುಡನಿಗೆ ಅಗಮ್ಯವಾಗಿತ್ತು. ಅದನ್ನು ತಿಳಿದಂತಹ ಕಾಳಿಯ ಗರುಡನಿಂದ ಗರುಡನಿಂದ ಒಂದು ರಕ್ಷಣೆಯನ್ನು ಪಡೆಯುವುದಕ್ಕಾಗಿ ಆ ಮಡುವಿಗೆ ಅವನು ಆಶ್ರಯವನ್ನು ಪಡೆದ, ಮಡುವಿನಲ್ಲಿ ಆಶ್ರಯವನ್ನು ಪಡೆದ. ಅದು ಗರುಡನಿಗೂ ಬೇರೆಯವರಿಗೂ ಕೂಡ ಅದು ಪ್ರವೇಶಿಸಲಿಕ್ಕೆ ಅಸಾಧ್ಯವಾದ ಆಗಿತ್ತು. ಆದದ್ದರಿಂದ ಅವನು ಅದರ ಆಸರೆಯನ್ನು ಪಡೆದ ಅಂತ ಹೇಳಿ ತತ್ರೈಕದ ಜಲಚರಂ ಗರುಡೋ ಭಕ್ಷ್ಯಮೀಪ್ಸಿತಂ, ಯಾಕಾಗಿ ಗರುಡನಿಗೆ ಅದು ಅಗಮ್ಯವಾಗಿತ್ತು ಅಂತ ಹೇಳುವಂಥದ್ದನ್ನು ತಿಳಿಸ್ತಾ ಇದ್ದಾರೆ. ತತ್ರೈಕದ ಜಲಚರಂ ಗರುಡೋ ಭಕ್ಷ್ಯಮೀಪ್ಸಿತಂ ನಿವಾರಿತ ಸೌಭರಿಣ ಪ್ರಸಹ್ಯ ಕ್ಷುದಿತೋ ಹರತ್ ಅಂತೇಳಿ ಈ ರೀತಿಯಾಗಿ ಸೌಭರಿ ಋಷಿಯಿಂದ ಶಾಪವನ್ನು ಪಡೆದಿದ್ದ. ಯಾಕೆ ಅಂತೇಳಿ ಹೇಳ್ತಾ ಅಲ್ಲಿ ಒಮ್ಮೆ ಗರುಡ ತನಗಿಷ್ಟವಾದಂತಹ ಮೀನನ್ನು ಎತ್ತಿ ತಿನ್ನಲಿಕ್ಕೆ ಹೊರಟಾಗ ಸೌಭರಿ ಮುನಿ ಗರುಡನನ್ನು ತಡೆದಿರ್ತಾನೆ. ಆದರೂ ಕೂಡ ಹಸಿದಿದ್ದಂತಹ ಗರುಡನಿಗೆ ಇದೆಲ್ಲ ಇದರ ಒಂದು ಪರಿಚಯವೇ ಇಲ್ಲದೆ ಬಲಾತ್ಕಾರವಾಗಿ ಸೌಭರಿ ಮುನಿ ಬೇಡ ಅಂತ ಹೇಳಿದರೂ ಕೂಡ ಅದನ್ನು ತಿಂದ ಅಂತ ಹೇಳುವಂಥದ್ದನ್ನು ತಿಳಿಸ್ತಾ ಇದ್ದಾರೆ. ಮೀನಾನ್ ಸುದುಃಖಿತಾನ್ ದೃಷ್ಟ್ವಾ ದೀನಾನ್ ಮೀನಪತೌ ಹತೆ ಕೃಪಯಾ ಸೌಭರಿ ಪ್ರಾಹ ತತ್ರ ತತ್ಕ್ಷೇಮಮಾಚರನ್ ಅಂತೇಳಿ ಈ ರೀತಿಯಾಗಿ ದೊಡ್ಡ ಮೀನು ಹೀಗೆ ಹತವಾದಾಗ ಇತರ ಎಲ್ಲ ಮೀನುಗಳು ಕೂಡ ದೈನ್ಯದಿಂದ ದುಃಖಿಸಿದ್ದನ್ನು ನೋಡಿದಂತಹ ಸೌಭರಿ ಆ ಮಡುವಿನಲ್ಲಿ ಮೀನುಗಳಿಗೆ ಕ್ಷೇಮ ಉಂಟು ಮಾಡುವುದಕ್ಕಾಗಿ ಕರುಣೆಯಿಂದ ಗರುಡನಿಗೆ ಶಾಪವನ್ನು ಕೊಡ್ತಾ ಇದ್ದಾನೆ. ಆ ಚಿಂತನೆಯನ್ನು ನಾವು ನಾಳೆ ದಿವಸ ಸೇರಿದಾಗ ನೋಡೋಣ ಅಂತೇಳಿ ಹೇಳ್ತಾ ಇವತ್ತಿಗೆ ಕಾಳಿಯನಿಂದ ಗರುಡನಿಗೆ ಯಾ ಗರುಡ ಯಾವ ರೀತಿಯಾಗಿ ಕಾಳಿಯನನ್ನು ಮರ್ದಿ ಮರ್ದಿಸಿದ ಅಂತ ಹೇಳುವಂಥ ವಿಚಾರವನ್ನು ನಾವು ನಾವು ನೋಡಿದ್ದೇವೆ. ಉಳಿದ ವಿಚಾರವನ್ನು ನಾಳೆಯ ದಿವಸ ನಾವು ನೋಡೋಣ ಅಂತ ಹೇಳ್ತಾ ಇವತ್ತಿನ ನಮ್ಮ ಮಾತುಗಳನ್ನು ಕೃಷ್ಣ ಅರ್ಪಣಮಸ್ತು.
ಕಾಳಿಯನ ಮರ್ದನದ ಬಳಿಕ ಕೃಷ್ಣನ ಆಜ್ಞೆಯಂತೆ ಮತ್ತೆ ರಮಣ ರಮಣಕ ದ್ವೀಪಕ್ಕೆ.